ಚಾನಲ್. ಇವತ್ತು ನಾವು ಏಳನೇ ತರಗತಿಯ ವಿಜ್ಞಾನದಲ್ಲಿ Pranigalalli Poshane ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳನ್ನ ಈಗ ನೋಡ್ತಾ ಹೋಗೋಣ ಮಕ್ಕಳ. ಮೊದಲಿಗೆ ಬಿಟ್ಟ ಸ್ಥಳ ತುಂಬಿ. ಎ ಮಾನವನ ಪೋಷಣೆಯ ಪ್ರಮುಖ ಹಂತಗಳು ಡ್ಯಾಶ್ ಮತ್ತು ಡ್ಯಾಶ್. ಉತ್ತರ: ಆಹಾರ ಸೇವನೆ, ಜೀರ್ಣಕ್ರಿಯೆ, ಹೀರಿಕೆ, ಸ್ವಾಂಗೀಕರಣ ಮತ್ತು ವಿಸರ್ಜನೆ. ಇವೆಲ್ಲವೂ ಮಾನವನ ಪೋಷಣೆಯ ಪ್ರಮುಖ ಹಂತಗಳು. ಬಿ ಮನುಷ್ಯನ ದೇಹದಲ್ಲಿ ಅತ್ಯಂತ ದೊಡ್ಡ ಗ್ರಂಥಿ ಡ್ಯಾಶ್. ಉತ್ತರ: ಯಕೃತ್. ಸಿ ಆಹಾರದ ಮೇಲೆ ಕ್ರಿಯೆ ನಡೆಸುವ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಡ್ಯಾಶ್ ರಸಗಳನ್ನು ಜಠರವು ಬಿಡುಗಡೆ ಮಾಡುತ್ತದೆ. ಉತ್ತರ: ಜೀರ್ಣರಸಗಳನ್ನು ಜಠರವು ಬಿಡುಗಡೆ ಮಾಡುತ್ತದೆ. ಡಿ ಸಣ್ಣ ಕರುಳಿನ ಒಳಭಿತ್ತಿಯು ಡ್ಯಾಶ್ ಎಂಬ ಹಲವಾರು ಬೆರಳಿನಂತಹ ರಚನೆಗಳನ್ನು ಹೊಂದಿವೆ. ಉತ್ತರ: ವಿಲ್ಲೈ. ವಿಲೈ ಎಂಬ ಹಲವಾರು ಬೆರಳಿನಂತಹ ರಚನೆಗಳನ್ನು ಹೊಂದಿದೆ. ನೆಕ್ಸ್ಟ್ ನೋಡಿ, ಇ ಅಮೀಬಾವು ತನ್ನ ಆಹಾರವನ್ನು ಡ್ಯಾಶ್ ಎಲ್ಲಿ ಜೀರ್ಣಿಸುತ್ತದೆ? ಉತ್ತರ: ರಸದಾನಿಯಲ್ಲಿ ಜೀರ್ಣಿಸುತ್ತದೆ. ಪ್ರಶ್ನೆ ಎರಡು, ಕೆಳಗಿನ ವಾಕ್ಯಗಳು ಸರಿ ಇದ್ದರೆ ಸರಿ ಎಂದು, ತಪ್ಪಾಗಿದ್ದರೆ ತಪ್ಪು ಎಂದು ಗುರುತಿಸಿ. ಎ ಪಿಷ್ಟದ ಜೀರ್ಣಕ್ರಿಯೆಯು ಜಠರದಲ್ಲಿ ಪ್ರಾರಂಭವಾಗುತ್ತದೆ. ಇದರ ಉತ್ತರ ತಪ್ಪು. ಈ ವಾಕ್ಯ ತಪ್ಪಾದಂಥ ವಾಕ್ಯ ಮಕ್ಕಳ. ಬಿ ನಾಲಿಗೆಯು ಆಹಾರವನ್ನು ಲಾಲಾರಸದೊಂದಿಗೆ ಸೇರಿಸಲು ಸಹಾಯ ಮಾಡುತ್ತದೆ. ಈ ವಾಕ್ಯ ಸರಿಯಾಗಿದೆ, ಸರಿ ಅಂತ ಬರೀರಿ ಮಕ್ಕಳ. ಸಿ ಪಿತ್ತಕೋಶವು ತಾತ್ಕಾಲಿಕವಾಗಿ ಪಿತ್ತರಸವನ್ನು ಹಿಡಿದಿಟ್ಟುಕೊಂಡಿರುತ್ತದೆ. ಇದಕ್ಕೆ ಉತ್ತರ ಸರಿ. ಈ ವಾಕ್ಯ ಸರಿಯಾಗಿದೆ ಮಕ್ಕಳ. ಡಿ ಮೆಲುಕು ಹಾಕುವ ಪ್ರಾಣಿಗಳು ನುಂಗಿರುವ ಹುಲ್ಲನ್ನು ಬಾಯಿಗೆ ಪುನಃ ತಂದುಕೊಳ್ಳುತ್ತವೆ ಮತ್ತು ಅದನ್ನು ಸ್ವಲ್ಪ ಸಮಯದವರೆಗೆ ಜಗಿಯುತ್ತದೆ. ಈ ವಾಕ್ಯ ಸರಿಯಾಗಿದೆ ಮಕ್ಕಳ, ಸರಿ ಅಂತ ಬರ್ಕೊಳ್ಳಿ. ಪ್ರಶ್ನೆ ಮೂರು, ಕೆಳಗೆ ಕೊಟ್ಟಿರುವ ವಾಕ್ಯಕ್ಕೆ ಸರಿ ಉತ್ತರವನ್ನು ಸರಿ ಚಿಹ್ನೆಯಿಂದ ಗುರುತಿಸಿ. ಎ ಕೊಬ್ಬು ಸಂಪೂರ್ಣವಾಗಿ ಇಲ್ಲಿ ಜೀರ್ಣಗೊಳ್ಳುತ್ತದೆ. ಇದರ ಆಪ್ಷನ್ಸ್ ನೋಡಿ ಮಕ್ಕಳ. ಜಠರ, ಬಾಯಿ, ಸಣ್ಣ ಕರುಳು, ದೊಡ್ಡ ಕರುಳು. ಇದಕ್ಕೆ ಸರಿಯಾದಂತಹ ಉತ್ತರ ಸಣ್ಣ ಕರುಳು. ಇದನ್ನು ಟಿಕ್ ಮಾರ್ಕ್ ಮಾಡಿ ಅಂಡರ್ಲೈನ್ ಮಾಡ್ಕೊಳ್ಳಿ.
ಬಿ ಜೀರ್ಣಗೊಳ್ಳದ ಆಹಾರದಿಂದ ನೀರು ಮುಖ್ಯವಾಗಿ ಇಲ್ಲಿ ಹೀರಲ್ಪಡುತ್ತದೆ. ಇದಕ್ಕೆ ಆಪ್ಷನ್ಸ್ ನೋಡಿ, ಜಠರ, ಅನ್ನನಾಳ, ಸಣ್ಣ ಕರುಳು, ದೊಡ್ಡ ಕರುಳು. ಇದಕ್ಕೆ ಸರಿಯಾದಂಥ ಉತ್ತರ ದೊಡ್ಡ ಕರುಳು ಮಕ್ಕಳ. ಇದನ್ನು ಟಿಕ್ ಮಾರ್ಕ್ ಮಾಡಿ ಅಂಡರ್ಲೈನ್ ಮಾಡಿ. ನೆಕ್ಸ್ಟ್ ಪ್ರಶ್ನೆ ನಾಲ್ಕು, ಕಾಲಂ ಒಂದರಲ್ಲಿ ಕೊಟ್ಟಿರುವ ಅಂಶಗಳನ್ನು ಕಾಲಂ ಎರಡರಲ್ಲಿ ಕೊಟ್ಟಿರುವ ಅಂಶಗಳೊಂದಿಗೆ ಹೊಂದಿಸಿ. ಹೊಂದಿಸಿ ಬರಿಬೇಕು ಮಕ್ಕಳ. ಇವಾಗ ನೋಡಿ, ಕಾಲಂ ಒಂದು ಮತ್ತು ಎರಡು ಈ ರೀತಿಯಾಗಿ ತಯಾರು ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಆಹಾರದ ಘಟಕಗಳನ್ನು ಜೀರ್ಣಕ್ರಿಯೆಯ ಉತ್ಪನ್ನಗಳಿಗೆ ಹೊಂದಿಸಬೇಕು ನಾವು. ಓಕೆನಾ? ಮೊದಲನೇದಾಗಿ ಕಾರ್ಬೋಹೈಡ್ರೇಟ್ಗಳು. ಇದಕ್ಕೆ ಸರಿಯಾದ ಉತ್ತರ ಸಕ್ಕರೆ. ಕಾರ್ಬೋಹೈಡ್ರೇಟ್ಗಳು ಸಕ್ಕರೆ. ಪ್ರೋಟೀನ್ಗಳು. ಪ್ರೋಟೀನ್ಗಳು ಸರಿಯಾದ ಉತ್ತರ ಅಮೈನೋ ಆಮ್ಲಗಳು. ಪ್ರೋಟೀನ್ಗಳು ಅಮೈನೋ ಆಮ್ಲಗಳು. ಕೊಬ್ಬು. ಇದಕ್ಕೆ ಸರಿಯಾದ ಉತ್ತರ ಕೊಬ್ಬಿನ ಆಮ್ಲ ಮತ್ತು ಗ್ಲಿಸರಾಲ್. ಕೊಬ್ಬು, ಕೊಬ್ಬಿನ ಆಮ್ಲ ಮತ್ತು ಗ್ಲಿಸರಾಲ್. ನೆಕ್ಸ್ಟ್ ನೋಡಿ ಪ್ರಶ್ನೆ ಐದು, ವಿಲೈಗಳೆಂದರೇನು? ಅವುಗಳು ಎಲ್ಲಿವೆ ಎಂದು ಅವುಗಳ ಕಾರ್ಯವೇನು? ಅವುಗಳು ಎಲ್ಲಿವೆ ಮತ್ತು ಅವುಗಳ ಕಾರ್ಯವೇನು? ಉತ್ತರ, ಸಣ್ಣ ಕರುಳಿನ ಒಳಭಿತ್ತಿ ಸಾವಿರಾರು ಬೆರಳಿನಾಕಾರದ ರಚನೆಗಳನ್ನು ಹೊಂದಿದೆ. ಇವುಗಳಿಗೆ ವಿಲ್ಲೈ ಎನ್ನುವರು. ಜೀರ್ಣಗೊಂಡ ಆಹಾರವನ್ನು ವಿಲೈಗಳ ಮೇಲ್ಮೈ ಹೀರಿಕೊಳ್ಳುತ್ತದೆ. ನಂತರ ಮೇಲ್ಮೈ ವಿಸ್ತೀರ್ಣವು ವಿಲೈಗಳಿಂದ ಹೆಚ್ಚಾಗುತ್ತದೆ. ನೆಕ್ಸ್ಟ್ ನೋಡಿ ಪ್ರಶ್ನೆ ಆರು, ಪಿತ್ತರಸವು ಎಲ್ಲಿ ಉತ್ಪತ್ತಿಯಾಗುತ್ತದೆ? ಆಹಾರದ ಯಾವ ಘಟಕವನ್ನು ಜೀರ್ಣಿಸಲು ಸಹಾಯ ಮಾಡುತ್ತದೆ? ಉತ್ತರ, ಪಿತ್ತರಸವು ದೇಹದ ಅತ್ಯಂತ ದೊಡ್ಡ ಗ್ರಂಥಿಯಾದ ಯಕೃತ್ನಲ್ಲಿ ಉತ್ಪತ್ತಿಯಾಗುತ್ತದೆ. ಪಿತ್ತರಸವು ಕೊಬ್ಬಿನ ಅಂಶವನ್ನು ಜೀರ್ಣಿಸಲು ಸಹಾಯ ಮಾಡುತ್ತದೆ. ನೆಕ್ಸ್ಟ್ ನೋಡಿ ಮಕ್ಕಳ ಪ್ರಶ್ನೆ ಏಳು, ಮನುಷ್ಯರಿಂದ ಜೀರ್ಣಿಸಲು ಆಗದ ಆದರೆ ಮೆಲುಕು ಹಾಕುವ ಪ್ರಾಣಿಗಳಿಂದ ಜೀರ್ಣಿಸಲಾಗುವ ಕಾರ್ಬೋಹೈಡ್ರೇಟ್ನ ವಿಧವನ್ನು ಹೆಸರಿಸಿ. ಇದಕ್ಕೆ ಕಾರಣವೇನೆಂಬುದನ್ನು ತಿಳಿಸಿ. ಉತ್ತರ, ಮನುಷ್ಯರಿಂದ ಜೀರ್ಣಿಸಲು ಆಗದ ಆದರೆ ಮೆಲುಕು ಹಾಕುವ ಪ್ರಾಣಿಗಳಿಂದ ಜೀರ್ಣಿಸಲಾಗುವ ಕಾರ್ಬೋಹೈಡ್ರೇಟ್ನ ವಿಧ ಸೆಲ್ಯುಲೋಸ್ ಹಾಗೂ ಮೆಲುಕು ಹಾಕುವ ಪ್ರಾಣಿಗಳಲ್ಲಿ ರುಮೆನ್ನಲ್ಲಿರುವ ಬ್ಯಾಕ್ಟೀರಿಯಾ ಸೆಲ್ಯುಲೋಸ್ ಅನ್ನು ಜೀರ್ಣಿಸಲು ಸಹಾಯ ಮಾಡುತ್ತದೆ. ಪ್ರಶ್ನೆ ಎಂಟು, ನಮಗೆ ಗ್ಲೂಕೋಸ್ನಿಂದ ತಕ್ಷಣ ಶಕ್ತಿ ಸಿಗುವುದು ಹೇಗೆ? ಏಕೆ? ನಮಗೆ ಗ್ಲೂಕೋಸ್ನಿಂದ ತಕ್ಷಣ ಶಕ್ತಿ ಸಿಗುವುದು ಏಕೆ?
ಉತ್ತರವನ್ನು ನೋಡಿ ಮಕ್ಕಳ. ಜೀವಕೋಶಗಳಲ್ಲಿ ಆಕ್ಸಿಜನ್ನ ಸಹಾಯದಿಂದ ಗ್ಲೂಕೋಸ್ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರಾಗಿ ವಿಭಜನೆಗೊಂಡು ಶಕ್ತಿಯು ತಕ್ಷಣ ಬಿಡುಗಡೆಯಾಗುವುದು. ಆದ್ದರಿಂದ ನಮಗೆ ಗ್ಲೂಕೋಸ್ನಿಂದ ತಕ್ಷಣ ಶಕ್ತಿ ಸಿಗುವುದು. ನೆಕ್ಸ್ಟು ಪ್ರಶ್ನೆ ಒಂಬತ್ತು, ಜೀರ್ಣನಾಳದ ಯಾವ ಭಾಗವು ಇದರಲ್ಲಿ ಭಾಗಿಯಾಗಿದೆ? ಮೊದಲನೇದಾಗಿ ಆಹಾರ ಹೀರಿಕೆ ಡ್ಯಾಶ್. ಯಾವುದು ಮಕ್ಕಳ? ಸಣ್ಣ ಕರುಳು. ಆಹಾರ ಹೀರಿಕೆ ಸಣ್ಣ ಕರುಳು. ಎರಡನೇದಾಗಿ ಆಹಾರವನ್ನು ಜಗಿಯುವುದು ಡ್ಯಾಶ್. ಉತ್ತರ ಬಾಯಿ. ಆಹಾರವನ್ನು ಜಗಿಯುವುದು ಬಾಯಿ. ಮೂರನೇದಾಗಿ ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುವುದು ಡ್ಯಾಶ್. ಉತ್ತರ ಜಠರ. ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುವುದು ಜಠರ. ನಾಲ್ಕನೇದಾಗಿ ಆಹಾರದ ಸಂಪೂರ್ಣ ಜೀರ್ಣಕ್ರಿಯೆ ಡ್ಯಾಶ್. ಉತ್ತರ ಸಣ್ಣ ಕರುಳು. ಆಹಾರದ ಸಂಪೂರ್ಣ ಜೀರ್ಣಕ್ರಿಯೆ ಸಣ್ಣ ಕರುಳು. ಐದನೇದಾಗಿ ಮಲ ಉತ್ಪತ್ತಿ ಡ್ಯಾಶ್. ಉತ್ತರ ದೊಡ್ಡ ಕರುಳು. ಮಲ ಉತ್ಪತ್ತಿ ದೊಡ್ಡ ಕರುಳು. ಪ್ರಶ್ನೆ ಹತ್ತು ನೋಡಿ ಮಕ್ಕಳ. ಪೋಷಣೆಯಲ್ಲಿ ಮನುಷ್ಯ ಹಾಗೂ ಅಮೀಬಾಕ್ಕಿರುವ ಒಂದು ಹೋಲಿಕೆ ಮತ್ತು ಒಂದು ವ್ಯತ್ಯಾಸವನ್ನು ಬರೆಯಿರಿ. ಓಕೆನಾ? ಉತ್ತರವನ್ನು ನೋಡಿ. ಮೊದಲನೇದಾಗಿ ಹೋಲಿಕೆ. ಏನು ಹೋಲಿಕೆ ಇದೆ? ಅಮೀಬಾದಲ್ಲಿ ಆಹಾರವು ಜೀರ್ಣವಾಗಲು ಜೀರ್ಣರಸಗಳನ್ನು ಆಹಾರ ರಸದಾನಿಯ ಮೇಲೆ ಸುರಿಸುತ್ತದೆ. ನಂತರ ಅವು ಆಹಾರದ ಮೇಲೆ ವರ್ತಿಸಿ ಅದನ್ನು ಸರಳ ಪದಾರ್ಥಗಳಾಗಿ ವಿಭಜಿಸುತ್ತವೆ. ಆದರೆ ಮನುಷ್ಯನಲ್ಲಿ ಆಹಾರವು ಜೀರ್ಣವಾಗಲು ಜಠರ ಮತ್ತು ಸಣ್ಣ ಕರುಳು ಸಹಾಯ ಮಾಡುತ್ತವೆ. ಓಕೆನಾ? ನೆಕ್ಸ್ಟು ವ್ಯತ್ಯಾಸವನ್ನು ನೋಡಿ ಮಕ್ಕಳ. ಅಮೀಬಾವು ಆಹಾರವನ್ನು ಪಡೆಯಲು ಮಿಥ್ಯಾಪಾದಗಳು ಸಹಾಯ ಮಾಡುತ್ತವೆ. ಆದರೆ ಮನುಷ್ಯರು ಬಾಯಿಯ ಮೂಲಕ ಆಹಾರವನ್ನು ತೆಗೆದುಕೊಳ್ಳುತ್ತಾರೆ ಅಥವಾ ಸೇವಿಸುತ್ತಾರೆ. ಈಗ ಕೊನೆಯದಾಗಿ ಪ್ರಶ್ನೆ ಹನ್ನೊಂದು ಮಕ್ಕಳ. ಕಾಲಂ ಒಂದರಲ್ಲಿರುವ ಅಂಶಗಳನ್ನು ಕಾಲಂ ಎರಡರ ಸೂಕ್ತ ಅಂಶಗಳೊಂದಿಗೆ ಹೊಂದಿಸಿ. ಇದು ಕಾಲಂ ಒಂದರಲ್ಲಿರುವಂತಹ ಅಂಶಗಳು, ಇದು ಕಾಲಂ ಎರಡರಲ್ಲಿರುವಂತಹ ಅಂಶಗಳು ಮಕ್ಕಳ. ನೋಡಿ, ಎ ಲಾಲಾರಸ ಗ್ರಂಥಿ. ಉತ್ತರ ಲಾಲಾರಸ ಸ್ರವಿಕೆ. ಲಾಲಾರಸ ಗ್ರಂಥಿ, ಲಾಲಾರಸ ಸ್ರವಿಕೆ. ಜಠರ, ಇದಕ್ಕೆ ಉತ್ತರ ಆಮ್ಲ ಬಿಡುಗಡೆ. ಜಠರ ಆಮ್ಲ ಬಿಡುಗಡೆ. ಯಕೃತ್, ಇದಕ್ಕೆ ಸರಿಯಾದ ಉತ್ತರ ಪಿತ್ತರಸ ಸ್ರವಿಕೆ. ಯಕೃತ್ ಪಿತ್ತರಸ ಸ್ರವಿಕೆ. ಗುದನಾಳ, ಉತ್ತರ ಜೀರ್ಣಗೊಳ್ಳದ ಆಹಾರ ಶೇಖರಣೆ. ಗುದನಾಳ ಜೀರ್ಣಗೊಳ್ಳದ ಆಹಾರ ಶೇಖರಣೆ. ಸಣ್ಣ ಕರುಳು. ಇದಕ್ಕೆ ಉತ್ತರ ಜೀರ್ಣಕ್ರಿಯೆ ಸಂಪೂರ್ಣವಾಗುವುದು. ಸಣ್ಣ ಕರುಳು ಜೀರ್ಣಕ್ರಿಯೆ ಸಂಪೂರ್ಣವಾಗುವುದು. ದೊಡ್ಡ ಕರುಳು. ಉತ್ತರ ನೀರಿನ ಹೀರಿಕೆ. ದೊಡ್ಡ ಕರುಳು ನೀರಿನ ಹೀರಿಕೆ. ಮಕ್ಕಳ, ಇಲ್ಲಿಗೆ ಪ್ರಾಣಿಗಳಲ್ಲಿ ಪೋಷಣೆ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you thank you for watching. Bye bye.